ಆತ್ಮೀಯ ರೈತ ಬಂದವರೇ, ನಾಳೆ ಶೆಡ್ಯೂಲು ಮೊದಲು ಇಲ್ಲಿಂದ ಹೊರಟ್ರೆ ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಿಂದ ಮುಗಿಸ್ಕೊಂಡು ಹೊಳೆನರಸೀಪುರ, ಚನ್ನರಾಯಪಟ್ಟಣ, ಬೇಲೂರು, ಹಾಸನ್ನು ಈ ಭಾಗದಲ್ಲಿರ್ತೀನಿ. ಯಾರ್ಯಾರಿಗೆ ವಿಸಿಟ್ ಕೊಡಬೇಕು ದಯವಿಟ್ಟು ಮೊದಲೇ ಫೋನ್ ಮಾಡಿ. ಆಮೇಲೆ ಅಲ್ಲಿ ಬಂದು ಹೋದ್ಮೇಲೆ ಎಲ್ಲ ಸಾರ್ ನಮಗೆ ಹೇಳಲಿಲ್ಲ, ನಮಗೆ ಹೇಳಲಿಲ್ಲ ಅಂತ ಅನ್ಬೇಡಿ. ಸೊ ಹಳ್ಳಿ ಮೈಸೂರಿಂದ ಹೊರಟ್ರೆ ಸಾಲಿಗ್ರಾಮ, ಹಳ್ಳಿ ಮೈಸೂರು, ಕೆ ಆರ್ ಪೇಟೆ, ಅಂದರೆ ಬೇರೆ ಆದ್ಮೇಲೆ ಹೋಗಿರ್ತೀನಿ. ಹಳ್ಳಿ ಮೈಸೂರು, ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಇನ್ನು ಬೇಲೂರು, ಬೇಲೂರು ಲಾಸ್ಟ್ ಪಾಯಿಂಟು. ಸೊ ಯಾರಿಗೆ ಏನೇ ಮಾಹಿತಿ ಬೇಕು ಅನ್ನಂಗಿದ್ರು ದಯವಿಟ್ಟು ಮೊದಲೇ ಫೋನ್ ಮಾಡಿಕೊಂಡು ಮಾಹಿತಿಗಳನ್ನು ಫಸ್ಟಿಗಲೇ ಹೇಳ್ಬಿಡಿ. ಇಂಥ ತಾಲೂಕು ಇಂಥದ್ದು ಸರ್, ಇಲ್ಲಿ ಇಂಥ ಕಡೆ ಬರಬೇಕು ಅಂತ. ಆಮೇಲೆ ಬಂದೋದ್ಮೇಲೆ ಸರ್ ನಮಗೆ ಹೇಳಲಿಲ್ಲ, ಹಂಗೆ ಬಂದು ಹೋಗಿದ್ದೀರಾ ಅಂತ ದಯವಿಟ್ಟು ಹೇಳ್ಬೇಡಿ. ಯಾರ್ಯಾರಿಗೆ ಬರ್ತೀನಿ ಅಂತ ಹೇಳಿದ್ದೆ, ಬಂದಿಲ್ಲ ಅಂತ ಅಂದ್ರೂ ದಯವಿಟ್ಟು ಫೋನ್ ಮಾಡಿ. ಯಾಕೆಂದರೆ ತುಂಬ ಇರ್ತವೆ, ಎಲ್ಲೆಲ್ಲಿ ಎಷ್ಟೆಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಧನ್ಯವಾದ. ಚೆನ್ನಾಗೆಲ್ಲ ಈ ವರ್ಷ ಬೆಳೆ ಬೆಳೀರಿ.